ಇಲ್ಲಿ ಅಂದರೆ ಮೊದಲಿದ್ದದು ಮಾನಂದಡಿ ರೂಟು ಬೇರೆ ತಪ್ಪಿತ್ತು, ಮಾನಂದಡಿ ಮೈಸೂರು.
ಹಾಂ
ಅಲ್ಲಿ ಇವಳು ಉದ್ಭವ ಆಗಿದ್ದು, ಅಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ರು.
ಹಾಂ ಹಾಂ.
ಅಂದರೆ ಆವಾಗ ಕಾಲದಿಂದ ಇವರಿಗೆ ಅವಳಿಗೆ ಅರ್ಚಕರು ಇಲ್ಲವೇ ಇಲ್ಲ. ದೇವಸ್ಥಾನ ಕಟ್ಟಿದ್ರೆ ತಾನೇ ಅರ್ಚಕರು ಬೇಕು. ಬರೀ ಒಂದು ಮರದ ಗೆಡ್ಡಲ್ಲಿ ಇದ್ದದ್ದು ಇದು. ಅಲ್ಲಿ ಯಾವಾಗ ಬೀಚ್ನಲ್ಲಿ ಡ್ಯಾಮ್ ಆದಮೇಲೆ ಮುಳುಗಡೆ ಆಗೋಯ್ತು. ಮುಳುಗಡೆ ಆದಮೇಲೆ ಇದು ಹೊಸ ರೋಡು, ಒಂದು 50-60 ವರ್ಷದಿಂದ ಈಚಲು ಮಾತಿದು. ಆಮೇಲಿಂದ ಅವಳು ಇಲ್ಲಿ ಬಂದು ಈ ಮರದಲ್ಲಿ ಬಂದು ಉದ್ಭವ ಆದ. ಉದ್ಭವ ಆಗಿ ಒಬ್ಬ ರೇಂಜರ್ಗೆ ಕನಸಿಗೆ ಬಂದಿರೋದು, ನಾನು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ, ನನ್ನ ಪುನರ್ಜನ್ಮ ಇದು ಮಾಡಿ ಅಂದ್ಬಿಟ್ಟು ಅವರು ಮಾಡ್ದಂಗೆ. ಅವ್ರು ಬಂದು ನೋಡೋ ಅಷ್ಟರಲ್ಲಿ ಎಷ್ಟು ದೂರ ಮೂಡಿತ್ತು. ಆಗ ಅಲ್ಲಿ ಸ್ಥಾಪನೆ ಮಾಡೋಕೆ ಒಂದು ಹಂಚಿನ ಮನೆ ಕಟ್ಟಿದ್ರು ಹಿಂದ್ಗಡೆ, ಅಲ್ಲಿ ಕಂಬ ನೆಟ್ಟಿರಲ್ಲ ಅಲ್ಲಿ. ಸರಿ, ಅದು ಮಾಡ್ತಾ ಮಾಡ್ತಾ ಒಂದು ದೇವಸ್ಥಾನ ಮಾಡಿಸಿ ವಿಗ್ರಹಗಳು ಮಾಡಿಸಿ ಕುಣಿಸಿದ್ರು. ಅದು ಈಗ ನಡ್ಕೊ ಹೋಯ್ತಾ ಅದ.
ಅದು ಮೂಲ ಉದ್ಭವ ಆಗಿದ್ದು ಅಲ್ಲೇ ಸರ್, ಹಿಂದ್ಗಡೆ.
ಇಲ್ಲಿ ಅಲ್ಲ.
ಈ ಎರಡದವಲ್ಲಿ ಇಲ್ಲಿ
ಮೂರು, ಇದು ಮಾಸ್ತಮ್ಮ, ಗಣಪತಿ, ಶಿವ.
ಅಲ್ಲ ಶಿವ.
ಮೂರು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಅಲ್ಲಿದ್ದದ್ದು ಎರಡೇ
ಹ್ಞೂ ಹ್ಞೂ
ಮಾಸ್ತಮ್ಮ
ವಿಗ್ರಹ, ಇದು ಮಾಸ್ತಮ್ಮ, ಗಣಪತಿ.
ಗಣೇಶ.
ಅಷ್ಟೇ. ಹಾಂ.
ಅಲ್ಲಿ ಶಿವನ್ ಕುಣಿಸಿದ್ದಿಲ್ಲ, ಇಲ್ಲಿ ಕುಣಿಸ್ತಾರ ಅಷ್ಟೇ. ಅಂದರೆ ಇವಳಿಗೆ ಕಾಲದಿಂದ ಮರಿಗಿರಿ ತಲ ಹೊಡೆಯೋದು ಗಿಲ್ಲ ಹೊಡೆಯೋದೇನಿಲ್ಲ ಇವಳಿಗೆ, ಬರೀ ಸಿಹಿ ಊಟ ಆ ಕಾಲದಿಂದ.
ಹ್ಞೂ.
ಅದು ಮಾಸ್ತಮ್ಮಂದು ವಿಗ್ರಹ ಅಲ್ಲಿ ಸ್ವಲ್ಪ ಕಟ್ಟಾಗಿದ್ದು ಅಲ್ಲ, ಸಣ್ಣ ಇದಾವಲ್ರಿ ಅಲ್ಲಿ.
ಎಲ್ಲಿ ಅದನ್ನೇ ಹೇಳ್ದದು, ಕಟ್ಟಾಗ ನೀರೇ ತುಂಬ್ಕೊಂಡದಲ್ಲ.
ಅಲ್ಲಿ ಕಬಿನಿ ಬ್ಯಾಕ್ ವಾಟರ್ ಹತ್ರ. ಹಾಂ, ನೀರು ತುಂಬಿಕೊಂಡಿದೆ. ಈಗ ಬಯಲಾದಾಗ ಕಾಣುತ್ತಲ್ರಿ ಇಲ್ಲಿ, ಅದರ ಬಯಲಾದಾಗ ಕಾಣುತ್ತೆ ನೀರು ಪೂರ್ತಿ. ಬ್ಯಾಕ್ ವಾಟರ್ ಒಟ್ಟು ಖಾಲಿ ಆದಾಗ ಕಾಣುತ್ತೆ.
ಹಾಂ, ಆಮೇಲೆ ಕಾಣ್ತದ ಅದಷ್ಟಾಗಲಿಕ್ಕೆ ಜಾಗ.
ಹಾಂ, ಜಾಗ ಇಷ್ಟೇ ಜಾಗ ಇದೆ. ಹೌದು, ಒಂದು ಗಣೇಶ.
ಒಂದು ಗಣೇಶನ ಒಂದು ಪ್ರತಿಮೆ ಅದಲ್ಲ ದೊಡ್ಡದು, ಆ ಕಲ್ಲು ಅದರಿಂದ
ಹಾಂ, ಹೌದೌದು. ಅದು ಇವಾಗ ಕಾಣುತ್ತಲ್ಲ ಬ್ಯಾಕ್ ವಾಟರ್ ಖಾಲಿ, ಇವಾಗ ತುಂಬಿಕೊಂಡಿದೆ.
ನೀರು ತುಂಬ್ಕೊಂಡದಲ್ಲ. ಈಗ ಆಗಲ್ಲ, ಯುಗಾದಿ ಟೈಮೇ ಏನಿದ್ರು
ಹಾಂ ಹಾಂ ಹಾಂ
ನೀರು ಖಾಲಿ ಆದಾಗೆ.
ಕಾಣಿ ಆದಾಗ ನೀವು ಸಫಾರಿಗೆ ಬಂದ್ರೆ ಹಂಗೆ ಬಂದು ನೋಡ್ಬೋದು.
ಹಾಂ ಹಾಂ ಹಾಂ
ದೇವ್ರ ಇವ್ರ ಮೂಲ ನಿಮಗೆ ಗೊತ್ತೇ, ಇವ್ರದ್ದು ಏನಾದ್ರು ಹೆಲ್ಪ್ ಇದ್ರೆ ಇವ್ರ ಜೀಪ್ನಲ್ಲಿ ತಗೊಂಡೋಗಿ ಬಿಡ್ತಾರೆ.
ಹಾಂ ಹಾಂ. ಅವ್ರಿಗೆ ಬಿಡಲ್ಲ, ಪಬ್ಲಿಕ್ ಬಿಡಲ್ಲ.
ನಿಮ್ಮ ಗಾಡಿಗಳು ಹೋಗೋಕ್ಕಾಗಲ್ಲ. ಇಲ್ಲ, ಬಿಡಲ್ಲ ಬಿಡಲ್ಲ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಮಾದಪ್ಪ
ಏನೇ.
ಮಾಡ್ಬೇಡ್ರಿ.
ಹಿಂಗೆ ಒಂದು ಮರದೊಳಗೆ ಕೂಡಿ
ಅದೇ ಅಲ್ಲಿ ಕಬಿನಿ ಬ್ಯಾಕ್ ವಾಟರ್ ಅಂತ ಒಂದು ಐತಲ್ಲ, ಅದೇ ಪಾದಗಟ್ಟೆ ಅಲ್ಲ ಅದು.
ಅದನ್ನೇ ಹೇಳ್ತಾ ಇರೋದು.
ಹಾಂ.
ಅದು.
ಏನು ಏನು
ಅವ್ರ ದೋಸ್ತ ಬಿಡು.
ಏನು ಬಿಡ್ತಾರೆ ಹಿಡ್ಕದ ಬಿಡ್ತಾವ. ಅವ್ರು ಇಮಾಮ್ ಅಂತ ಫಾರೆಸ್ಟ್ ಇದಾರಲ್ಲ, ಇಮಾಮ್ ಸಾಬ್, ಇಮಾಮ್ ಇಮಾಮ್ ಇಮಾಮು ಕುಮಾರ.
ಹಾಂ, ಯಾರು? ಇನ್ನು ಸುಮಾರು ಅವರೆಲ್ಲ ಇಲ್ಲೇ ಇರ್ಬೇಕಲ್ಲ ಕೆಳಗಡೆ.
ಮಾಡಕತ್ತ ಬಿಡು, ಎಲ್ಪ್ ಆಗತ್ತಲ್ಲ.
ಹಾಂ, ನಿಮ್ಮ ಕಡೆಯವ್ರು ಅವರ ನೋಡಿ, ಇಲ್ಲಿ ಕೆಲಸದಲ್ಲಿ ಅವರ ಕೇಳಿ ನೋಡಿ. ಅವ್ರ ಕಡೆಯಿಂದ ಆ ಟೈಮಿಗೆ ಬಂದರೆ ಅವ್ರ ಕಡೆಯಿಂದ ಹೆಲ್ಪ್ ಮೇಲೆ ಹೋಗಿ ನೋಡ್ಬೋದು ಅಷ್ಟೇ.